ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕೇಸರಿ ಹೇಗೆ ನಮ್ಮ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ ಮತ್ತೆ ಅದನ್ನ ಪುರುಷರು, ಮಹಿಳೆಯರು ಮತ್ತು ಚಿಕ್ಕ ಮಕ್ಕಳು ಹೇಗೆ ಬಳಕೆ ಮಾಡಬೇಕು ಇದರ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಸ್ನೇಹಿತರೆ, ನಾವು ತೆಗೆದುಕೊಂಡಿರುವ ಆಹಾರವನ್ನ ನಮ್ಮ ದೇಹ ಚೆನ್ನಾಗಿ ಹೀರಿಕೊಳ್ಳಲು ಅನುಕೂಲ ಮಾಡಿಕೊಡುವಂತಹ ಗುಣ ಕೇಸರಿ ಇದೆ. ಉಷ್ಣಗುಣ ಇರುವ ಕಾರಣದಿಂದಾಗಿ ಇದನ್ನು ನಾವು ನಿತ್ಯ ಅಥವಾ ಅವಾಗ ಅವಾಗ ಮಕ್ಕಳಿಗೆ ಕೊಟ್ಟಾಗ ಸಹಜವಾಗಿ ಮಕ್ಕಳಲ್ಲಿ ಪದೇ ಪದೇ ಕಾಡುವ ನೆಗಡಿ ಮತ್ತು ಕಫದ ಸಮಸ್ಯೆ ಕಡಿಮೆಯಾಗುತ್ತದೆ. ಇನ್ನು ನಮ್ಮ ನೆನಪಿನ ಶಕ್ತಿ ಮತ್ತು ಅಥವಾ ಮೆದುಳಿನ ಶಕ್ತಿಯನ್ನು ಹೆಚ್ಚು ಮಾಡಿಕ್ಕೆ ಈ ಕೇಸರಿ ತುಂಬಾನೇ ಹೆಲ್ಪ್ ಆಗುತ್ತೆ. ಹಾಗಾದರೆ ಇದನ್ನು ಹೇಗೆ ತೆಗೆದುಕೊಳ್ಳಬೇಕು ಅಂತ ನೋಡುವುದಾದರೆ, ಸ್ಕಿನ್ ಡ್ರೈ ಇರುತ್ತೆ, ತುಂಬಾನೇ ತೆಳ್ಳಕ್ಕೆ ಇರುತ್ತಾರೆ ಅಂತವರು ಇದನ್ನು ಹಾಲಿಗೆ ಹಾಕಿಕೊಂಡು ಸೇವನೆ ಮಾಡಿದರೆ ತುಂಬಾನೇ ಒಳ್ಳೆಯದು. ಇನ್ನು ದೇಹ ತುಂಬಾ ಉಷ್ಣ ಆಗುತ್ತೆ ಅಂತ ಅವರು ಕೇಸರಿ ಸ್ವಲ್ಪ ಕಡಿಮೆ ಸೇವನೆ ಮಾಡಬೇಕು. ದಿನ ಒಂದು ಅಥವಾ ಅರ್ಧ ಅಥವಾ ಒಂದು ಎಳೆ ಕೇಸರಿಯನ್ನ ತುಪ್ಪದ ಜೊತೆ ಮಿಕ್ಸ್ ಮಾಡಿಕೊಂಡು ಸೇವನೆ ಮಾಡಿದರೆ ಒಳ್ಳೆಯದು. ಇನ್ನು ಸಿಕ್ಕಾಪಟ್ಟೆ ಕೋಲ್ಡ್ ಬಾಡಿ, ಸಿಕ್ಕಾಪಟ್ಟೆ ನೆಗಡಿ ಇದ್ದರೆ ಇದನ್ನು ಜೇನುತುಪ್ಪದ ಜೊತೆ ಸೇವನೆ ಮಾಡಬಹುದು.